ಶಾಂತಿ ಇರಬೇಕು, ಸಮಾಧಾನವಿರಬೇಕು. ಕೃಪೆಯಿಂದ ನಿಮ್ಮನ್ನು ಕೃಪೆಗೆ ಕರ್ಕೊಂಡು ಹೋಗ್ತಾನೆ. ತಾಳ್ಮೆ ಇರಬೇಕು, ಸಹನವೂ ಇರಬೇಕು, ಭಯಪಡಬಾರ್ದು. ಭಯವು ನಿಮ್ಮನ್ನು ದಂಡನೆಗೆ ಗುರಿ ಮಾಡುತ್ತೆ. ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡ್ರಿ, ನಿಮ್ಮನ್ನು ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ. ದೇವರನ್ನು ಸ್ತುತಿಸಬೇಕು. ಶೋಧನೆ ಬಂದಾಗ ಜಯಿಸಬೇಕು. ಪಾಪವು ನಿಮ್ಮ ಇಷ್ಟದಿಂದ ನೀವು ಅದನ್ನು ಜಯಿಸಬೇಕು. ನಿಮ್ಮ ಹೃದಯದಲ್ಲಿ ಯಾವುದು ಪಾಪವಿರುತ್ತದೋ ನಿಮಗೆ ಗೊತ್ತು. ಯಾವುದನ್ನು ಬಹು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀರೋ, ಯಾವುದು ನಿಮಗೆ ಶೋಧನೆ ಮಾಡುತ್ತದೋ ನಿಮಗೆ ಗೊತ್ತು. ಯಾವ ಶೋಧನೆಯಾಗಲಿ ನೀವು ಜಯಿಸಬೇಕು, ಪ್ರಾರ್ಥನೆ ಮಾಡಬೇಕು. ಶೋಧನೆ ಜಯಿಸುವುದಕ್ಕೆ ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡ್ರಿ. ಅಂದರೆ ಯಾವುದು ಕಷ್ಟ ಕಾಲ? ನಿಮ್ಮಲ್ಲಿ ಪಾಪವು ನಿಮಗೆ ಏನು ಬೇಕು ಅದು ಅಪವಾದಿ ನಿಮಗೆ ಕೊಡ್ತಾನೆ. ಸಾಧಾರಣವಾಗಿ ನೋಡ್ರಿ, ಶೋಧನೆ ಫಸ್ಟ್ ಕೊರಿಂತಿ ಹತ್ತನೇ ಅಧ್ಯಾಯ ಹದಿಮೂರನೇ ವಚನ, ಮನುಷ್ಯರಿಗೆ ಬರುವ ಶೋಧನೆ ಹೊರತು ಬಹುದಾಗಿ ಶೋಧನೆ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮನ್ನು ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರುಗೊಡನು. ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಂತವಾಗಬೇಕೆಂದು ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ನಿಮಗೆ ಕೊಡ್ತಾನೆ. ತಪ್ಪಿಸಿಕೊಳ್ಳುವ ಮಾರ್ಗ ಕೊಡ್ತಾನೆ. ಯಾವುದು ನಿಮ್ಮ ಮೇಲೆ ಶೋಧನೆ ಬರುವುದಿಲ್ಲ. ಒಂದು ವೇಳೆ ಬಂದರೆ ಅದು ತಪ್ಪಿಸಿಕೊಳ್ಳೋಕ್ಕೆ ಮಾರ್ಗವನ್ನು ಕೊಡ್ತಾನೆ. ಮನುಷ್ಯರಿಗೆ ಬರುವ ಶೋಧನೆ ಹೊರತು ಯಾವ ಶೋಧನೆ ನಿಮಗೆ ಬರುವುದಿಲ್ಲ. ಮೀರುವ, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆ ಬರೆಯುವುದು ಬರುವುದಿಲ್ಲ. ನೋಡ್ರಿ, ಕಷ್ಟಕಾಲದಲ್ಲಿ ಯೇಸು ಕ್ರಿಸ್ತನಿಗೆ ಮೊರೆ ಇಡ್ರಿ, ನಿಮ್ಮನ್ನು ಬಿಡಿಸುವನು. ಕಷ್ಟಕಾಲದಲ್ಲಿ ನೀವು ಮೊರೆ ಇಟ್ಟಾಗ ದೇವರು ಬಿಡಿಸ್ತಾನೆ. ಎ ಟಿ ಎಂ ಹತ್ರ ಹೋಗ್ತೀರಾ, ದುಡ್ಡು ತಗೊಂತೀರಾ, ತಗೊಂಡ್ಮೇಲೆ ನೀವು ಅದನ್ನು ಎಷ್ಟು ನಂಬುತ್ತೀರೋ ದೇವರನ್ನ ಅಷ್ಟೇ ನಂಬಬೇಕು. ಯಾಕೆಂದರೆ ದೇವರು ನಂಬಿಕಸ್ಥನು. ಅದೇ ಹೇಳ್ತದ ನೋಡ್ರಿ, ದೇವರು ನಂಬಿಕಸ್ಥನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆ ನಿಮಗೆ ಬರುವುದಿಲ್ಲ, ಬರುಗೊಡಸನು.
ನಿಮಗೆ ಯಾವ ಯಾವ ಪಾಪಗಳಲ್ಲಿ ಇಷ್ಟ ಇದೆಯೋ ಈಗ ನಿಮಗೆ ಗೊತ್ತು. ನಿಮ್ಮ ಪಾಪ ನಿಮ್ಮ ಹೃದಯದಲ್ಲಿ ಹೇಗೆ ಆಳ್ಕೆ ಮಾಡ್ತಾ ಇದೆಯೋ, ಅದನ್ನು ಜಯಿಸುವುದಕ್ಕೆ ಆಗ್ತಾ ಇಲ್ವೋ ನಿಮಗೆ ಗೊತ್ತು. ಯಾವ ಯಾವ ಪಾಪ ಅಂದರೆ ಭ್ರಾಂತಿ, ವಿಸ್ಕೆ, ಕುಡುಕರು, ಜೂದಾಟ, ಕಣ್ಣು, ಗೇಮ್ಸ್, ವ್ಯಭಿಚಾರ, ಜಾರತ್ವ, ಶೋಧನೆ. ಇಂತಹ ಒಂದೊಂದು ಶೋಧನೆಯಲ್ಲೂ ಒಂದೊಂದು ಶೋಧನೆಯಲ್ಲೂ ನೀವು ಜಯಿಸಬೇಕು. ಜಯ ಜೀವಿತ ನಿಮ್ಮಲ್ಲಿ ಇರಬೇಕು. ನಿಮ್ಮ ಹೃದಯದಲ್ಲಿ ಜಯ ಜೀವಿತವನ್ನು ನೋಡಬೇಕು. ನಿಮ್ಮ ಶೋಧನೆಗಳು ಬರುವುದು ಬರುವಾಗ ಯಾವ ಪಾಪ ನಿಮಗೆ ಇಷ್ಟನೋ ಅದನ್ನು ಮುಂದೆ ಕರ್ಕೊಂಡ್ಬರ್ತಾನೆ ಅಪವಾದಿ. ನೋಡ್ರಿ, ಜ್ಞಾನೋಕ್ತಿಗಳು, ಸತ್ಯವಂತನು ರಾಜಮಾರ್ಗದ ಹಾನಿಗೆ ದೂರ, ತನ್ನ ನಡತೆಯನ್ನು ಗಮನಿಸುವವನು ತನ್ನ ಆತ್ಮವನ್ನು ಕಾಯುವನು. ಸತ್ಯವಂತನು ರಾಜ ರಾಜಮಾರ್ಗ, ಸತ್ಯವಂತನು ಮಾರ್ಗ ರಾಜಮಾರ್ಗ, ತನ್ನ ನಡತೆಯನ್ನು ಗಮನಿಸುವನು. ಯಾವುದು ನಿನಗೆ ಕೇಡಾಟ ಮಾಡ್ತದೆ, ಜಂಜಾಟ ಮಾಡ್ತದೆ, ಕಚ್ಚಾಟ ಮಾಡ್ತಾ ಇದೆ ನಿನಗೆ ಗೊತ್ತು. ಯಾವ ಪಾಪ ನಿನ್ನ ಆಳ್ಕೆ ಆಡ್ತಾ ಇದೆ, ಯಾವ ಪಾಪಕ್ಕೆ ನೀನು ಬಾನಿಸನಾಗಿದೆಯಾ, ಯಾವ ಪಾಪ ನಿನ್ನ ಮೇಲೆ ಆಳ್ಕೆ ಆಡ್ತಾ ಇದೆಯೋ ನಿನಗೆ ಗೊತ್ತು. ನಿಮ್ಮ ಶರೀರವು ಯಾವ ವಿಷಯಗಳಲ್ಲಿ ತೊಂದರೆ ಮಾಡ್ತದೋ ನಿಮಗೆ ಗೊತ್ತು. ಒಳ್ಳೆ ಮನಸ್ಸಾಕ್ಷಿ ನಿಮಗಿರ್ಬೇಕು. ದಾವೀದನು ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಮೂರು ತಿಂಗಳಲ್ಲ, ಆರು ತಿಂಗಳು, ಒಂದು ವರ್ಷ ವ್ಯಭಿಚಾರ ಮಾಡಿ ಪಾಪ ಮಾಡಿ ಮುಚ್ಚಕ್ಬೇಕು ಅಂತ ಒಬ್ಬರನ್ನು ಮರ್ಡರ್ ಮಾಡಿ ಅಲ್ಲಿ ಆಳ್ಕೆ ಆಡ್ತಾ ಇದ್ದಾನೆ. ಮಹಾರಾಜನಾಗಿ ಸಿಂಹಾಸನ ಮೇಲೆ ಕೂತ್ಕೊಂಡಿದ್ದಾನೆ. ಆದರೆ ಪಾಪ ಬಯಲಾಗುತ್ತೆ, ಬಟ್ಟ ಬಯಲಾಗುತ್ತೆ, ನಿನ್ನನ್ನು ಕೇಡಿಗೆ ಎಳೆದು ಬಿಡುತ್ತೆ. ನೋಡ್ರಿ, ಯೇಸು ಕ್ರಿಸ್ತನು ಕೂಡ ಇಂಥ ಮಾರ್ಗದ ಇಂಥ ಮಾರ್ಗದಲ್ಲಿ ಹೋಗಿದ್ದಾನೆ. ಕೆಟ್ಟ ಆಲೋಚನೆ ತೊಂದರೆ ಮಾಡುತ್ತೆ. ಕೆಟ್ಟ ಊಹೆಗಳು, ಕೆಟ್ಟ ಆಲೋಚನೆಗಳು, ಸರಿಹದ್ದುಗಳು, ಹದ್ದು ಇರುವುದಿಲ್ಲ, ತೊಂದರೆ ಮಾಡ್ತವೆ. ಯೇಸು ಕ್ರಿಸ್ತನು ಸೈತಾನ್ ಬಂದು, ನೀನು ದೇವರ ಮಗನಾದರೆ, ದೇವರ ಕುಮಾರನಾದರೆ ಈ ರೊಟ್ಟೆಗಳನ್ನು ನೀನು ರೊಟ್ಟೆಯನ್ನು ಮಾಡಿ, ಈ ಕಲ್ಲುಗಳನ್ನು ರೊಟ್ಟಿಯನ್ನಾಗಿ ಮಾಡಿ ಉಣು, ನಿನಗೆ ಅದ್ಭುತ ಮಾಡ್ತೀಯಲ್ಲ, ಮಾಡು ಅಂದರೆ ಪ್ರಭುವನ್ನು ಶೋಧಿಸಬಾರದು ಎಂದು ಬರೆದಿದೆಯಲ್ಲ, ವಾಕ್ಯದಿಂದ ಉತ್ತರ ಕೊಟ್ಟಿದ್ದಾನೆ.
ದೇವರ ಮಾತಿಂದ, ದೇವರ ಬಾಯಿಯಿಂದ ಬರುವ ಮಾತು, ದೇವರ ಮಾತಿನ ಬಾಯಿಂದ ಬರುವುದು ಎಲ್ಲವೂ ಕೂಡ ನಮಗೆ ಶಕ್ತಿಯನ್ನು ಕೊಡ್ತವೆ, ಉತ್ತರ ಕೊಡ್ತವೆ, ಸದುತ್ತರವನ್ನು ದಯಪಾಲಿಸ್ತವೆ. ಒಳ್ಳೆ ಮನಸ್ಸಾಕ್ಷಿ ಇರಬೇಕು. ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡ್ರಿ, ಬಿಡಿಸುವೆನು. ಎಷ್ಟು ಒಳ್ಳೆ ಮಾತು ನೋಡ್ರಿ. ಆಗ ನನ್ನನ್ನು ಕೊಂಡಾಡುವಿರಿ. ಸ್ತುತಿಸ್ಬೇಕು, ಆರಾಧಿಸ್ಬೇಕು, ಜಾತ್ರೆ ಮಾಡಬೇಕು, ಸಂಭಾಷಿಸಬೇಕು, ನೆರೆಯವರಿಗೆ ಹೇಳಬೇಕು. ನೀನು ದೇವರನ್ನು ಸ್ತುತಿ ಮಾಡುವಾಗ, ಆರಾಧನೆ ಮಾಡುವಾಗ ದೇವರು ನಿನ್ನನ್ನು ನೋಡ್ತಾರೆ. ಅಲ್ಲಿ ಒಳ್ಳೆ ಮಗನು, ಒಳ್ಳೆ ಕಂದ ನನಗೆ ಅಂತ ದೇವರು ನಿನ್ನನ್ನು ಪ್ರೀತಿಸ್ತಾನೆ. ನೋಡ್ರಿ, ಒಂದನೇ ಪೇತರು ಐದು ಎಂಟರಲ್ಲಿ ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದಾಗಿ ಯಾರನ್ನು ನುಂಗಲಿ ಅಂತ ಹುಡುಕುತ್ತಾನೆ. ನೀವು ನಂಬಿಕೆಯಲ್ಲಿ ದೃಢವಾಗಿ ಅವನನ್ನು ಎದುರಿಸಬೇಕು. ನಂಬಿಕೆಯಲ್ಲಿ ದೃಢವಾಗಿರಬೇಕು, ಅವನನ್ನು ಎದುರಿಸಬೇಕು. ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದಾಗಿ ಯಾರನ್ನು ನುಂಗಲಿ ಅಂತಂದು ಹುಡುಕುತ್ತಾ ಇದ್ದಾನೆ. ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡ್ರಿ, ನಿಮ್ಮನ್ನು ಬಿಡಿಸುವೆನು. ಶೋಧನೆಗಳು ಬರ್ತವೆ, ಅವನ್ನು ಜಯಿಸಬೇಕು. ನೀವು ಪರಿಶೋಧನೆಗಾಗಿ ಪುಟಕ್ಕೆ ಹಾಕಲ್ಪಡುವ ಹಾಗೆ ಆಶ್ಚರ್ಯ ಪಡಬೇಡ್ರಿ, ವಿಪರೀತವಾದ ಸಂಗತಿಯನ್ನು ಯೋಚಿಸಬೇಡ್ರಿ. ನಿಮ್ಮನ್ನು ನೋಡ್ರಿ, ಬಂಗಾರ ಪುಟಕ್ಕೆ ಹಾಕಿ ಹಾಕಿ ಹಾಕಿದಾಗ, ನಿಮ್ಮನ್ನು ಶ್ರಮೆಯಿಂದ ಪುಟಕ್ಕೆ ಹಾಕಿದಾಗ ನೀವು ನಿಮ್ಮ ಹೃದಯದಲ್ಲಿ ಏನಿದನೋ ಗೊತ್ತಾಗುತ್ತೆ. ನೀವು ಶರೀರಕ್ಕೆ ಕನೆಕ್ಟ್ ಆದರೆ ಪಾಪ ಮಾಡ್ತೀರಾ, ಆತ್ಮಕ್ಕೆ ಕನೆಕ್ಟ್ ಆದರೆ ಜಯಿಸ್ತೀರ. ಆತ್ಮಕ್ಕೆ ಕನೆಕ್ಟ್ ಆಗಿ ಜೀ ಜೀವಿತವನ್ನು ಜೀವಿಸ್ಬೇಕಂತ ದೇವರಿಂದಿನ ದಿವಸ ಕೇಳ್ತಾ ಇದ್ದಾರೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ನೋಡಪ್ಪ, ನಮ್ಮನ್ನು ಪ್ರೀತಿಸ್ತಾ ಇದೀಯ, ನನ್ನನ್ನು ಬಲಪಡಿಸುವ ಆತನಲ್ಲಿ ನಾನು ಎಲ್ಲವನ್ನೂ ಶಕ್ತನಾಗಿದ್ದೇನೆ. ನನ್ನನ್ನು ಬಲಪಡಿಸಪ್ಪ, ನಿನ್ನ ಸ್ತುತಿಸ್ತೀನಿ, ಆರಾಧನೆ ಮಾಡ್ತೀನಿ, ಘನಪಡಿಸ್ತೀನಿ. ನನ್ನ ಶೋಧನೆ ಮಾಡಿದಾಗ ನನ್ನ ಬುದ್ಧಿ ಏನು ಅಂತ ತಿಳ್ಕೊಂತೀಯಪ್ಪ. ನನ್ನ ಪರೀಕ್ಷಿಸಿದಾಗ ಪರೀಕ್ಷೆಯಲ್ಲಿ ನಾನು ಹೇಗಿದ್ದೀನೋ ನಿನಗೆ ಗೊತ್ತಾಗುತ್ತೆ ಅಪ್ಪ. ಕನಿಕರಿಸು ತಂದೆ, ನಮ್ಮ ಪಾಪಗಳು ಕ್ಷಮಿಸು ತಂದೆ. ಈ ವಾಕ್ಯವನ್ನು ಕೇಳಿದವರೆಲ್ಲರಿಗೂ ಕೃಪೆ ಕೊಡು ತಂದೆ, ಕ್ಷಮಿಸು ತಂದೆ, ಕನಿಕರಿಸು ತಂದೆ. ನಿನಗೆ ಸಮಸ್ತ ಮಹಿಮೆ, ಘನತೆ, ಪ್ರಭಾವಗಳು ಕೊಡ್ತಾ ಇದ್ದೀವಿ ತಂದೆ. ಆಮೇನ್.